ಒಂದಿನ ಬೆಳಗ್ಗೆ 5 ಗಂಟೆಗೆ ಕಾಲ್ ಮಾಡಿಬಿಟ್ಟು, ಮೇಡಮ್ ಬನ್ನಿ ಮೇಡಮ್, ಈ ಥರ ರಾಜ ಕಾಲುವೆಯಿಂದ ನೀರು ಉಕ್ಕಿ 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 ಕೆರೆ ತುಂಬ್ತಾ ಇದೆ. ಸೊ ಒಂದು ದೊಡ್ಡ ಮಳೆ, ಒಂದು 2-3 ಮಳೆನಲ್ಲಿ ಕೆರೆ ಫುಲ್ ತುಂಬಿಡ್ತು. It was such an amazing day for me.
ಕೈ ಗಲೀಜು ಮಾಡ್ಕೊಳ್ಳೋಂಥ ಕೆಲಸನೇ ಮಾಡೋಕ್ಕೆ ಇಷ್ಟಪಡಲ್ಲ ನಮ್ಮ ಜನ. ಅಂಥದ್ರಲ್ಲಿ ಯಾಕೆ ಇವ್ರು ಮಾಡ್ತಾ ಇದ್ದಾರೆ ಅಂತ ಒಂದು.
ಬಟ್ ನಾನು ಮಲ್ಕೊಂಡ್ರು ನನಗೆ ಕೆರೆಗಳು ಇದ್ರ ಬಗ್ಗೆನೇ ಯೋಚನೆ, ಪ್ರಾಣಿಗಳು, ಬೀದಿ ನಾಯಿಗಳು. ನನಗೆ ನನ್ನ ವ್ಯಕ್ತಿತ್ವನೇ ಹಾಗೆ ಅನಿಸುತ್ತೆ. ನಾನೊಂದು ಬ್ರಾಹ್ಮಿನ್ ಲೇಡಿ, ಹೋಗಿ ನಾನು ಅಲ್ಲಿ ವರ್ಕ್ ಮಾಡೋದು it's a risky job. But because ಎಷ್ಟು ಹಳ್ಳಿಯವರು ಒಳ್ಳೆಯವರು ಇರ್ತಾರೆ ಅನ್ನೋದಕ್ಕೆ, ಸೊ ನಾನು ಸೇಫು. ನಾನು ಹಳ್ಳಿ ಒಳಗಡೆ ಹೋಗ್ಬಿಟ್ರೆ ಯಾರು ನನಗೊಂದು ಕೂದಲು ಅಲ್ಲಾಡ್ಸೋಕ್ಕಾಗಲ್ಲ, ಅಷ್ಟು ಸೇಫ್. ಯಾಕೆಂದರೆ ಹಳ್ಳಿಯವ್ರು ನನ್ನ ಅಷ್ಟು ಪ್ರೀತಿ ತೋರಿಸ್ತಾರೆ ನನಗೆ.
ಹಳ್ಳಿಗಳಲ್ಲಿ ನಿಮ್ಮ ಕೆಲಸಗಳು ಹೇಗಾಯಿತು, ಹೇಗಿದೆ?
ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಟರಿ ವರ್ಕ್ ನಂದು. ನಂದು ಏನು ನನ್ನದಾಗಿರೋದು ಏನು ಟೀಮ್ ಇಲ್ಲ, ನಂದಾಗಿರೋದೇನು NGO ಇಲ್ಲ, ನಂದಾಗಿರೋ ಟ್ರಸ್ಟ್ ಇರಲಿಲ್ಲ ಇದುವರೆಗೂ. ಈಗ ತಾನೇ ಮಾಡ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ ಹೋದ್ಮೇಲೆ ನಾನು ರೇವತಿ ರಘುರಾಮ್ ಕಾಮತ್ ಚಾರಿಟಬಲ್ ಟ್ರಸ್ಟ್ ಅಂತ ಮಾಡಿದ್ದೀನಿ. ಇದುವರೆಗೂ ನಾನು ಏನು ಮಾಡಿದ್ದೀನೋ ಎಲ್ಲ ನನ್ನ ಸ್ವತಃ ಖರ್ಚಿಂದ ಮಾಡಿದ್ದೀನಿ.
Okay
like ನನಗೆ ಏನೋ ಒಂದು ಲೈಕ್ ಒಂದು 50 ಲಕ್ಷ, 60 ಲಕ್ಷ, 70 ಲಕ್ಷ, 80 ಲಕ್ಷ ಆ ಥರ ನಾನು according to size of the lake ಖರ್ಚು ಮಾಡ್ತೀನಿ. ಈಗ Somnalli ಲೇಕ್ ಅಂತ ಮಾಡಿದೆ. Somnalli ಲೇಕಲ್ಲಿ ನಂಗೊಂದು ಸ್ವಲ್ಪ ನಮ್ಮ ಝರೋದಾದವ್ರು ಹೆಲ್ಪ್ ಮಾಡಿದ್ರು ಸ್ವಲ್ಪ ಇನ್ the beginning. And ಆದರೆ ಒಂದು 20 lakhs ತನಕ ಅವ್ರ ಹತ್ರ ಹೆಲ್ಪ್ ತೊಗೊಂಡೆ. ಬಟ್ ಉಳ್ದಿರೋ ಖರ್ಚು ಏನೇನು ಬಂತು ಅದೆಲ್ಲ ನಾನೇ ಮಾಡಿರೋದು. ಆಮೇಲೆ ಅಲ್ಲಿ ಒಂದು 2000ದಿಂದ 4000, 3000, 4000 ಮರಗಳು ಹಾಕಿ ಅದನ್ನು 3 ವರ್ಷ ನೋಡಿಕೊಂಡೆ. ಅದಿವಾಗ ಒಂದು ಸ್ಮಾಲ್ ಮಿನಿ ಫಾರೆಸ್ಟ್ ಥರ ಆಗಿದೆ. ಸೊ ಅದು 28 ಎಕರೆ ಕೆರೆ ಅದು.
okay
3.5 kilometre ರಾಜಕಾಲುವೆ. ರಾಜಕಾಲುವೆ ಒತ್ತುವರಿ ಮಾಡಿದ್ದು ಎಲ್ಲ ಒಂದು ಒತ್ತುವರಿನೂ ಮಾಡ್ಕೊಂಬಿಟ್ಟಿದ್ರು ಜನಗಳು. ಅಲ್ಲಿಗೆಲ್ಲ ಫೆನ್ಸಿಂಗ್ ಎಲ್ಲ ಹಾಕೊಂಬಿಟ್ಟಿದ್ರು. ಅಲ್ಲಿ ಒಬ್ಬರು ಭಾಳ ಒಳ್ಳೆ ಪ್ರೆಸಿಡೆಂಟ್ ಇದ್ರು ಆ ಟೈಮಲ್ಲಿ, ಮುನಿರಾಜು ಗೌಡ್ರು ಅಂತ. ಅವ್ರು ಸಪೋರ್ಟ್ ಮಾಡಿದ್ರು ನನಗೆ. ಪಂಚಾಯತಿಯವ್ರು ಸಪೋರ್ಟ್ ಮಾಡಿದ್ರು, BDOಸು ಅವರೆಲ್ಲ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ನಾನಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ನಾವು ಮಿನಿಸ್ಟರ್ಸ್ ಗಿನಿಸ್ಟರ್ಸ್ ಲೆವೆಲ್ಗೆ ಹೋಗ್ದೇನೆ ಅಲ್ಲಿ ನಾವು ಸುಲಭವಾಗಿ ಒಂದೇ ಒಂದು ಪೈಸಾ ನಾನು ದುಂದುವೆಚ್ಚ ಮಾಡಿದೆ. ಆಮೇಲೆ ಒಂದು ಇದು ಮಾಡ್ದೇನೆ, ಅಲ್ಲಿ ಲಂಚ ಗಿಂಚ ಕೊಡದೆ ಏನು ಮಾಡ್ದೇನೆ ನ್ಯಾಯವಾಗಿ ಕೆಲಸ ನಡೀತು.
very nice. Okay.
ಅಲ್ಲಿ ಅವರು ಮುನಿರಾಜು ಗೌಡ್ರಿಗೆ ನಾನು thanks ಹೇಳಬೇಕು. ಆಮೇಲೆ ಅಲ್ಲಿ ಇದು ಪಂಚಾಯತಿಯವ್ರಿಗೂ, ಸೋಮನಹಳ್ಳಿ ಪಂಚಾಯತಿಗೂ I have to thank them also. Like ಎಲ್ಲ ಪ್ರಾಪರ್ ಟೈಮಲ್ಲಿ ನಂಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು. ಆಮೇಲೆ ಅಲ್ಲಿ ಫೆನ್ಸ್ ಹಾಕ್ಬಿಟ್ಟಿದ್ರು, ನೀವು ನಂಬ್ತಿರೋ ಇಲ್ವೋ ಬಿಲ್ಡರ್ಸು. ಆ ಫೆನ್ಸನ್ನ ನಂದು JCB ತೊಗೊಂಡೋಗಿ ಎಲ್ಲ ಬೀಳಿಸಿ, ರಾಜ ಕಾಲುವೆನೂ ಒತ್ತುವರಿಯಾಗಿ ಹೋಗಿತ್ತು, ಅದನ್ನು ಎಲ್ಲ ಕ್ಲೀನ್ ಮಾಡಿಸಿ ರಾಜ ಕಾಲುವೆನ. ಸೊ ಅರೌಂಡ್ 11 lakh 11 ಏಕರ್ಸ್ ಆಫ್ ಲ್ಯಾಂಡು ನಾವು ಒಂಥರ ಉಳಿಸ್ದಾಗಾಯಿತು.
ಓಕೆ.
ಅದು ಅರ್ಬನ್ ಇದಾಗೋಕ್ಕೆ, ಅದೇನೋ ಸಿಮೆಂಟ್ ಕಾಂಕ್ರೀಟ್ ಜಂಗಲ್ ಆಗೋದನ್ನು ತಪ್ಪಿಸ್ದಾಗಾಯಿತು. ಆ ಜಾಗದಲ್ಲಿ ಫಾರೆಸ್ಟ್ ಥರ ಮಾಡಿಬಿಟ್ಟಿದ್ದೀನಿ ನಾನು ಇವಾಗ. ಆಮೇಲೆ ಲೈಕ್ ಇವಾಗ ನಾನು ಬಿಟ್ಟು ಒಂದೆರಡು ವರ್ಷ ಆಯಿತು ಅದನ್ನು. ಸೊ ಇವಾಗ ಈಗೇನಲ್ಲಿ ಸ್ವಲ್ಪ ಗಲೀಜು ಅದು ಇದು ಎಲ್ಲ ಹಾಕ್ತಾ ಇದ್ದಾರೆ. ಸೊ ಇವಾಗ ಎಗೇನ್ ನಾನು ಹೋಗ್ಬಿಟ್ಟಲ್ಲಿ ನಾನೊಂದು ಮೂವಿ ಮಾಡೋಣ ಅಂತಿದ್ದೀನಿ.
ಮೂವಿನ?
ಹಾಂ, ಜಲಧಾರೆ ಅಂತ ಹೆಸರು ಇಟ್ಕೊಂಡಿದ್ದೀನಿ.
ಓಕೆ.
ಅಂದರೆ ನಾನು ಅದನ್ನು ಮೂವಿ ಅಂದರೆ ಕಮರ್ಷಿಯಲ್ ಮೂವಿನೇ ಮಾಡೋಣ ಅಂತ ಪ್ಲ್ಯಾನಿಂಗ್. Because ಅದನ್ನು ಜನಗಳಿಗೆ ಮನಸ್ಸಿಗೆ ನಾಟಬೇಕಾದ್ರೆ ಒಂದು ಮೂವಿ ನಡಿಬೇಕು, ಮೂವಿ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಅದು ನಾನು ಅಲ್ಲಿ ಹಿಸ್ಟ್ರಿ ಕೇಳಿದೆ. ಅಲ್ಲಿ ಅವರು ಅವ್ರ ಹಂಗೆಲ್ಲೆಲ್ಲ ಸುತ್ತಮುತ್ತ ಹಳೆ ಜನಗಳೆಲ್ಲ ಬಂದ್ಬಿಟ್ಟು ಅಲ್ಲಿದ್ದು ಹಿಸ್ಟ್ರಿ ಏನಂದರೆ 80 ವರ್ಷದ ಕೆಳಗಡೆ ಸೋಮನಹಳ್ಳಿ ಕೆರೆ ಎಷ್ಟು ಚೆನ್ನಾಗಿತ್ತು ನೀರು, ಆ ನೀರನ್ನೇ ನಾವೆಲ್ಲ ತೊಗೊಂಡೋಗಿ ಇದು ಅಡುಗೆ ಮಾಡ್ತಾಯಿದ್ವಿ, ಬೇಳೆ ಚೆನ್ನಾಗಿ ಬೇಯ್ತಾಯಿತ್ತು, ಹಳಬ್ರೆಲ್ಲ ಹೇಳ್ತಾರೆ ವಯಸ್ಸಾದವರೆಲ್ಲ ಅಲ್ಲಿರೋರು, ಅಷ್ಟು ಚೆನ್ನಾಗಿ ಬೆಳೆದು ಇದು ಆಗ್ತಾಯಿತ್ತು. ಆಮೇಲೆ ಬರ್ತಾ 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 ಪಾಪಿಗಳು ಬಂದರು, ಅಲ್ಲಿಗೆ ಬಂದರು, ಬಗೆಯಕ್ಕೆ ಶುರು ಮಾಡಿದ್ರು ಕೆರೆನ, ಬಗೆದ್ರು ಮರಳೆತ್ತಕ್ಕೆ, ಸ್ಯಾಂಡ್ ಮಾಫಿಯಾ. ಅಲ್ಲಿ ಬಂದು ಸ್ಯಾಂಡ್ ಮಾಫಿಯಾ ಶುರುವಾಯಿತು. ಸ್ಯಾಂಡ್ ಮಾಫಿಯಾ ಶುರುವಾಗಿ ಮರಳು ದಂಧೆ ಶುರುವಾಯಿತು. ನಿಮ್ಗೆ ಗೊತ್ತಲ್ಲ, ಕೆರೆ ಹಾಳಾಗದೆ ಮರಳು ದಂಧೆಯಿಂದ.
ಆಫ್ಕೋರ್ಸ್.
ಮರಳು ಬರ್ತಾರೆ ಆ ಟೈಮಲ್ಲಿ, ರಾತ್ರಿ ಹೊತ್ತು ಬರ್ತಾರೆ. ಹಳ್ಳಿಯವರೆಲ್ಲ ಕಣ್ಣು ಮುಚ್ಕೊಂಡು ಮಲಗಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ರಾತ್ರಿ ಯಾರೋ ಬರ್ತಾರೆ, ಏನೋ ಮಾಡ್ಕೊಂಡು ಹೋಗ್ತಾರೆ ಅಂತ ಸುಮ್ಮನಿರ್ತಾರೆ. ಸೊ ಬರ್ತಾರೆ, ಇದನ್ನ ಕೆರೆನ ಬಗ್ದು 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 ಮರಳು ತೊಗೊಂಡು ಹೋಗಿ ಅವ್ರುಗಳು ಬಿಲ್ಡಿಂಗ್ ಕಟ್ಕೋಬೇಕಲ್ಲ. ಇವಾಗ ಬ್ಯಾನ್ ಮಾಡಿದ್ದಾರೆ ಮರಳು ಮಾಫಿ ಇದು ಮಾಡೋ ಹಾಗಿಲ್ಲ ಅಂತ ಗೌರ್ಮೆಂಟಿಂದ. ಸೊ ಲೈಕ್ ಈಗ ಅಷ್ಟು ಓಪನ್ ಓಪನ್ ಆಗಿ ನಡೆಯಲ್ಲ, ಬಟ್ ಸ್ಟಿಲ್ ನಡೆಯುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಆಮೇಲೆ ಇದರಿಂದ ಏನಾಯಿತು, ಸೋಮನಹಳ್ಳಿ ಕೆರೆ, ಸೊ ಅದು ಮರಳು ತೆಗಿಯಕ್ಕೆ ಶುರು ಮಾಡಿದಾಗ ಬಗ್ದು ಬಿಡ್ತಾರೆ ಕೆರೆನ, ಒಂಥರ ತಾಯಿ ಹೊಟ್ಟೆ ನಮ್ಮ ಬಗ್ದಾಗೆ.
ಓಕೆ. ಬಗ್ದಂಗೆ.
ಅದು ಬಗ್ದಿದ್ದೇನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ನೀರೆಲ್ಲ ಅದು ಒಳಗಡೆ ಸೀಪಾಗಿ ಹೋಗುತ್ತೆ. ಸೊ ಆಮೇಲೆ ಜೊತೆಗೆ ರಾಜ ಕಾಲುವೆಗೆ ಮಣ್ಣು ತುಂಬ್ಕೊಂಬಿಟ್ಟು ಆ ಕಡೆ ಈ ಕಡೆ ಅದು ರಾಜ ಕಾಲುವೆಗೆ ಬರೋ ಒಳಹರಿವು ನೀರಿದೆಯಲ್ಲ ಅದು ಸ್ಟಾಪ್ ಆಗೋಗುತ್ತೆ, ಆಟೋಮೆಟಿಕ್ಕಾಗಿ ಆಗೋಗುತ್ತೆ. ಅದು ಅವ್ರಿಗೆ ಜ್ಞಾನ ಇದ್ದಾಗುತ್ತೋ ಜ್ಞಾನ ಇಲ್ಲದೆ ಆಗುತ್ತೋ ಗೊತ್ತಿಲ್ಲ. ಅದರಿಂದ ಏನಾಗುತ್ತೆ ಅಂದರೆ ಮಳೆ ನೀರು ಕೆರೆಗೆ ಬರೋ ಸ್ಟಾಪ್ ಆಗುತ್ತೆ.
ಬರಲ್ಲ.
ಸೊ ಅವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಬಿಲ್ಡರ್ಸ್ಗೆಲ್ಲ, ನಮ್ಮ ಬಿಲ್ಡರ್ಸ್ಗಳು, ಓ ಇದೊಂದು ಕೆರೆ ಬತ್ತೋಗ್ತಾ ಇದೆ, ನಾವಿಲ್ಲಿ ಕಾಂಕ್ರೀಟ್ ಜಂಗಲ್ ಮಾಡೋಣ ಅಂತ ಹೇಳಿ ಬರ್ತಾರೆ. ಪೇಪರ್ ಹೇಗೆ ಮಾಡಿಸ್ಕೋತಾರೋ ಗೊತ್ತಿಲ್ಲ ನನಗೆ. ಓಕೆ, ಲೈಕ್ ಹೇಗೆ ಪೇಪರ್ ಅದು ಕೆರೆಗೆ ಅಂತ ಇಟ್ಟಿರೋ ಗೌರ್ಮೆಂಟ್ ಜಾಗನ ಹೇಗೆ ಅವರು ಲೈಕ್ ಅದನ್ನು ಪೇಪರ್ಗಳು ಮಾಡಿಸ್ಕೋತಾರೋ, that is ಅನ್ಯಾಯ,
ದುಡ್ಡು ಕೊಟ್ಟು ಮಾಡಿಸ್ಕೋತಾರೆ, ಸಿಂಪಲ್. ಎಲ್ಲ ಸಂಬಂಧಪಟ್ಟವ್ರಿಗೆಲ್ಲ ದುಡ್ಡು ಕೊಡ್ತಾರೆ.
ಇರ್ಬೋದು.
ಓಕೆ, ದುಡ್ಡು ಕೊಟ್ಟು ಮಾಡ್ತಾರೆ, ಪರ್ಸೆಂಟೇಜ್ ಬೇಕಾದ್ರೆ ಕೊಟ್ಬಿಡ್ತಾರೆ. ಅದನ್ನು ತೊಗೊಳಕ್ಕೆ ನಮ್ಮ ರಾಜಕಾರಣಿಗಳು, ಅಧಿಕಾರಿಗಳೆಲ್ಲ ರೆಡಿ ಇರ್ತಾರೆ.
ಎಷ್ಟು ದುಃಖ ಆಗುತ್ತೆ ಗೊತ್ತಾ? ಹಾಂ, ಅದಕ್ಕೆ ಎಷ್ಟು ದುಃಖ ಆಗುತ್ತೆ ಅಂದರೆ ಮುಂದಿನ ಪರಿಜ್ಞಾನನೇ ಯೋಚನೆ ಮಾಡಲ್ಲ. ಪೇಪರ್ಗಳು ಮಾಡಿಸ್ಕೊಂಡು ಅಲ್ಲಿ ಮನೆಗಳು ಕಟ್ಬಿಡ್ತಾರೆ. ಯಾಕೆಂದರೆ ಆ ಮನೆಯಲ್ಲಿ ಒಂದೊಂದು ಮನೆಯಲ್ಲಿ 30 ಲಕ್ಷ 40 ಲಕ್ಷ ಬಿಲ್ಡರ್ಸ್ಗಳು ದುಡ್ಡು ಮಾಡ್ಕೋತಾರೆ. ಫೈನಲಿ ಅಲ್ಲಿ ಸುತ್ತಮುತ್ತ ಜನಗಳಿಗೆ ಮುಗ್ಧರು, ಅವ್ರಿಗೆ ಗೊತ್ತೇ ಇರಲ್ಲ ಈ ಥರ ನಡೀತಾ ಇದೆ ಇದು, ನಮ್ಮ ಇದನ್ನ ಅವರು ಪರಿಸರನೇ ಹಾಳು ಮಾಡಕ್ಕೆ ಬರ್ತಿದ್ದಾರೆ, ನಮ್ಮ ಪಶು ಪಕ್ಷಿಗಳೆಲ್ಲ ಎಲ್ಲಿ ಹೋಗಬೇಕು ನೀರು ಕುಡಿಯೋಕ್ಕೆ, ಏನು ಮಾಡಬೇಕು ಅಂತ. ಸೊ ಈ ಸೋಮನಹಳ್ಳಿ ಲೇಕಿಗೆ ನಾನು ಕಾಲಿಟ್ಟೆ ನಾನು ಮರ ಹಾಕೋಣ ಅಂತ ಕಾಲಿಟ್ಟೆ, ಬಂಡಲ್ ಮರ ಹಾಕೋಣ ಅಂತ. ಆಮೇಲೆ ಸ್ಲೋಲಿ ಕೆರೆ ನೋಡಿದೆ, ನನಗೆ ಮನಸ್ಸು ಬರಲಿಲ್ಲ, ನಾನು ಏನಾದ್ರು ಮಾಡ್ಬೇಕಿದ್ದಕ್ಕೆ ಅಂತ ಹೇಳಿ ನನ್ನ ಹತ್ರ ಇಲ್ಲಿ ಹೇಗೆ funding ಅಂತ ನಂಗೆ ಯೋಚನೆ ಬಂತು. ಆಮೇಲೆ ಲೈಕ್ ಹಾಗೂ ಈಗೂ ನನ್ನ ಮಗ ಹಂಗೆ ಹೇಳಿದೆ, ಅವನೇ ಹೇಳ್ದ ಅವ್ರದ್ರಲ್ಲಿ ಅವ್ರದ್ದೇ ಆಗಿರೋದೊಂದು ಸಿಸ್ಟಮೆಟಿಕ್ ಇದಿದೆ, ಗ್ರೂಪ್ ರೈನ್ ಮ್ಯಾಟರ್ಸ್ ಅಂತ ಇಟ್ಕೊಂಡಿದ್ದಾರೆ. ಸೊ ಅಲ್ಲಿ ಹೋಗಿ ನಾನು ಕೇಳಿ ಅಲ್ಲಿ ಎಂಟ್ರ್ ಆಗಕ್ಕೆ ನನಗೂ ಇಷ್ಟ ಇಲ್ಲ, ಅವ್ರುಗಳ್ದು ಅವ್ರದ್ದೇ ಒಂದು ಅಜೆಂಡಾನಲ್ಲಿ ನಡೀತಾ ಇರುತ್ತೆ ವರ್ಕು. ಆಮೇಲೆ ನನ್ನ ಮಗಂಗೆ ಹೇಳಿದೆ, ನನಗೆ ಈ ಕೆರೆ ನಾನು ಡೆವಲಪ್ ಮಾಡಲೇಬೇಕು ಅಮ್ಮ, ನಿನ್ನ ದುಡ್ಡಲ್ಲಿ ಮಾಡು, ನಿಂಗೆ ಬೇಕಾದ್ರೆ ನಾನು ಕೊಡ್ತೀನಿ ಅಂತ ಹೇಳ್ದ ನೀನು ಇದು. ಸೊ ನಾನು ಹಾಗಂತ ಹೇಳಿ ಹೊರಟೆ ಮಾಡೋಕ್ಕೆ ಅಂತ. ಆಮೇಲೆ ಕೆರೆ ಅದನ್ನು ಇದು ಆ ಬಗ್ದಿರೋ ಗುಂಡಿಗಳಿದೆಯಲ್ಲ, 20 ಅಡಿ 30 ಅಡಿ ಆ ಥರ ಎಲ್ಲ ಬಗ್ದಿರ್ತಾರಲ್ಲ, ಅದನ್ನೆಲ್ಲ ನಾವು ಒಂದು ಮಟ್ಟ ಮಾಡಬೇಕು. ನಾವೊಂದು ಒಂದು ಇವಾಗೆಲ್ಲ ಬಗ್ದು ಹೋಗ್ಬಿಟ್ಟಿರ್ತಾರಲ್ಲ, ಅದನ್ನೆಲ್ಲ ಒಂದು ಮಟ್ಟ ಮಾಡಬೇಕು ನಾವು ಇದನ್ನು. ಆ ಒಂದು ಮಟ್ಟ ಮಾಡಿದಾಗ ಆವಾಗಲೇ ನೀರು ನಿಂತ್ಕೊಳ್ಳೋದು ನಮ್ಮ ದೇಹಕ್ಕೆ. ಸೊ ಎಲ್ಲ ಮಟ್ಟ ಮಾಡುವಾಗ ಕೆಲವು ಕಡೆ ಅವರು ತೆಗ್ದು ಮರಳು ಮಾತ್ರ ತೊಗೊಂಡು ಮಣ್ಣಿನ ಗುಡ್ಡೆಗಳು ಇಟ್ಬಿಟ್ಟಿರ್ತಾರೆ. ಅದನ್ನೆಲ್ಲ ಏನು ಮಾಡೋದು, ಮಣ್ಣನ್ನು ಹೇಗೆ ಮ್ಯಾನೇಜ್ ಮಾಡೋದು? ಸೊ ಅದಕ್ಕೆ 2 ಐಲ್ಯಾಂಡ್ ಮಾಡಿದೆ ಕೆರೆ ಒಳಗಡೆ.
ಹ್ಞೂ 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 ಹ್ಞೂ
ಒಂದೊಂದರಲ್ಲೂ ಒಂದೊಂದು ಸಾವಿರ 2,000 ಮಣ್ಣು ಹಾಕ್ಬಿಟ್ಟು 2 ಐಲ್ಯಾಂಡ್ ಮಾಡಿ ನಿಮಗೆಲ್ಲ ನಾ ವೀಡಿಯೋಸು ಫೋಟೋಸ್ ಎಲ್ಲ ಪ್ರೊವೈಡ್ ಮಾಡ್ತೀನಿ.
ಕಳಿಸಿ ಕಳಿಸಿ. ಹ್ಞೂ ಹ್ಞೂ
ಓಕೆ, ಆ್ಯಂಡ್ ಮಾಡಿದೆ. ಅದು ನಮ್ಮದು ವರ್ಕ್ ನಡೀತಿರುವಾಗಿನ ಫೋಟೋಸು ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದೇನಾಯಿತು ಅಂತ ಹೇಳಿದ್ರೆ, ಕೆಲವರು ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಸುತ್ತಮುತ್ತ ಇದಕ್ಕೆ ಅದಕ್ಕೆ ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡು ಒಂಚೂರು ಸ್ವಲ್ಪ ಮಣ್ಣುಗಳು ತೊಗೊಂಡ್ರು. ಆಮೇಲೆ ಇದನ್ನು ಏನಾಯಿತು ಅಂತ ಹೇಳಿದ್ರೆ, ಎಲ್ಲ ಕೆರೆ ಫುಲ್ಲು ಒಂದು ಮಟ್ಟ ಆಯಿತು. ಆಮೇಲೆ ನಂಗೆ ಗೊತ್ತಾಯಿತು ಇದು ರಾಜಕಾಲುವೆಗೆ ಇದು ಕನೆಕ್ಷನ್ ಇದೆ ಅಂತ ಹೇಳಿ. ಅದಕ್ಕೆ ರಾಜಕಾಲುವೆಗೆ ಅದನ್ನು ಶುರು ಮಾಡಿಕೊಂಡೆ ಮಾಡೋಕ್ಕೆ. ಸೊ ಅದೇನಾಯಿತು ಅಂದರೆ, ಮಣ್ಣು ತೆಗಿತಾ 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 ಆ ಕಡೆ ಈ ಕಡೆ ಇಟ್ಬಿಟ್ಟು ರಾಜಕಾಲುವೆ ಮಣ್ಣನ್ನು, ಸೊ ಅದೊಂಥರ ಹೈಟ್ ಆದಾಗಾಯಿತು ರಾಜಕಾಲುವೆ. ಆಮೇಲೆ ಇದೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ I was waiting for rain. Okay, ಒಂದು 3,000 4,000 ಮರಗಳು ಹಾಕಿ ಬಂಡಲ್ಲಿ. ಆಮೇಲೆ I was waiting for rain. ಮಳೆ ಬಂದು ಯಾವಾಗ ಬರುತ್ತೆ, ನಂಗೊಂಥರ ಎಕ್ಸೈಟ್ಮೆಂಟು, ಆ ಮಳೆ ಬಂದು ಕೆರೆ ತುಂಬೋದು ನೋಡ್ಬೇಕಂತ. ಆಮೇಲೆ ರಾಜ ಕೆನಾಲ್ ಒಳಗಡೆ ಹರ್ಕೊಂಡು ಬರೋ ಮಳೆ ನೋಡ್ಬೇಕಂತ ಭಾಳ ಆಸೆ ಇತ್ತು. ಆಮೇಲೆ ನನಗೇನಾಯ್ತು ಅಂತ ಹೇಳಿದ್ರೆ, ಇನ್ ಬಿಟ್ವೀನ್ ಸುವರ್ಣಮುಖಿ ಇದು ಬಗ್ಗೆ ನನಗೇನೋ ಕನೆಕ್ಟಿವಿಟಿ ಡೆವಲಪ್ ಆಯಿತು. ಸುವರ್ಣಮುಖಿ ಅಂತ ಒಂದು ನದಿ, ಅದು ಬನ್ನೇರುಘಟ್ಟ ಫಾರೆಸ್ಟಲ್ಲಿ ಹುಟ್ಟುತ್ತೆ, ಅದು ಹರ್ಕೊಂಡು ಬರುತ್ತೆ. ಈಗ ಹರ್ಕೊಂಡು ಬಂದು ಈಗ ಇದು Somnalli, Mukkodlu, ನಾಗನಾಯಕನಹಳ್ಳಿ ಎಲ್ಲ ಟಚ್ ಮಾಡ್ಕೊಂಡು ಹರ್ಕೊಂಡು ಹೋಗುತ್ತೆ, ಕಾವೇರಿನಲ್ಲಿ ಸೇರ್ಕೊಳ್ಳುತ್ತೆ. ಆ ಸುವರ್ಣಮುಖಿಗೆ ಅರ್ಕಾವತಿ ಬಂದು ಸೇರ್ಕೊಳ್ಳುತ್ತೆ. ಅರ್ಕಾವತಿ ಹಣೆ ಬರಾನು ಅಧ್ವಾನ. ಓಕೆ, ಅದನ್ನು ಆಮೇಲೆ ಅದು ಬೆಂಗಳೂರಲ್ಲೆಲ್ಲ ಹರ್ಕೊಂಬರ್ಬೇಕದು. ಆಮೇಲೆ ಇದು ಸುವರ್ಣಮುಖಿ ಇದು ಒಂದು ತೊರೆ ಹರಿತಾ ಇದೆ ನಮ್ಮ ಸೋಮನಹಳ್ಳಿ ಕೆರೆ ಇದರಲ್ಲಿ ನಿಮ್ಗಾಗಲೇ ತೋರಿಸ್ದೆ. ಅದು ಇದು ಕೋಡಿ ಹರಿದ್ರೆ, ಕೋಡಿ ಹರಿಯೋದಂದರೆ ಇದು ನೀರು ತುಂಬಿ ಕೆರೆದು ಅದಕ್ಕೆ ಹೋಗ್ಬೇಕದು, ಅದಕ್ಕೆ ಕೋಡಿ ಹರಿಯೋದು ಅಂತ ಹೇಳ್ತಾರೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಆ ಕೋಡಿ ಹರಿಯುವಾಗ ಹರಿದಿದ್ದ ನೀರೇನಾಗುತ್ತೆ, ಸುವರ್ಣಮುಖಿನ ಜೀವ ಸಹಿತ ಉಳಿಸುತ್ತೆ. ಸೊ ಈ ಮಳೆ ನೀರು ಕೆರೆಗೆ ಬಂದು ಕೆರೆಯಿಂದ ಕೋಡಿ ಹರಿದು ಅದು ಆ ನದಿಗೆ ಹೋಗಿ ಆ ನದಿ ಅಲ್ಲಿಂದ ಕಾವೇರಿ ಸಂಗಮಕ್ಕೆ ಹೋಗುತ್ತೆ. ಓಕೆ, ಇದೇ ಥರ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೆರೆ ತುಂಬಿದ್ರೆ ಅದು ಹೋಗೋ ಈ ಕಡೆ ಸೈಡಲ್ಲಿ, ಕನಕಪುರ ಸೈಡಲ್ಲಿ ಸುವರ್ಣಮುಖಿಗೇನೆ. ಎಷ್ಟೋ ಹಳ್ಳಿಗಳು ನಮ್ಮ ಕನಕಪುರ ಸ್ಟ್ರೆಚ್ಚಲ್ಲಿ ಎಷ್ಟೋ ಹಳ್ಳಿಗಳಲ್ಲಿ ಈ ಪ್ರಾಬ್ಲಮ್ ಇದೆ. ಸೊ ಕರೆಕ್ಟಾಗಿ ಅದು ಇದು ಒಳಹರಿವು ಇಲ್ಲ ಇದಕ್ಕೆ, ಕೆರೆಗೆ. ಕೆರೆ ಬತ್ತೋಗ್ತಾ ಇದೆ. ಕೆರೆ ಬತ್ತೋಗ್ತಾ ಇರೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಸುವರ್ಣಮುಖಿಗೆ ನೀರು ಹೋಗೋದು ಕಮ್ಮಿ ಆಗೋಗುತ್ತೆ. ಆಮೇಲೆ ಅಲ್ಲಿದೇನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಇಕೋಸಿಸ್ಟಮ್ ಇದೆಯಲ್ಲ ಹಳ್ಳಿದು, ಸುತ್ತಮುತ್ತ ಹಳ್ಳಿದು, ಈ ಸೋಮನಹಳ್ಳಿ ಇದೆಯಲ್ಲ, ಸೋಮನಹಳ್ಳಿ ಒಂದು ಸುತ್ತಮುತ್ತ ಒಂದು 20 ಹಳ್ಳಿಗೆ ನೀರನ್ನ ಇದು ಮಾಡೋದು. ಆಮೇಲೆ ಒಂದಿನ ಏನಾಯ್ತು ಅಂತ ಹೇಳಿದ್ರೆ, ನಾನು ನಮ್ಮ ಗೋವರ್ಧನ್ ಅಂತ ಒಬ್ರು ಇದ್ದಾರಲ್ಲಿ, ಅವರೇ ನಂಗೆ, ಅವನೇ ಒಬ್ಬ ಹುಡುಗ. ಸೊ ಅವನು ಅಲ್ಲಿ ನಂದೆಲ್ಲ ವರ್ಕ್ಗಳು ಮಾಡಿಕೊಟ್ಟಿದ್ದು. ಅವನಿಗೆ ನಾನು ಕೇಳ್ತಾ ಇದ್ದೆ, ಗೋವರ್ಧನ್ ಮಳೆ ಮೋಡ ಇದೆಯಾ ಮೋಡ ಇದೆಯಾ ಅಂತ. ಇಲ್ಲ ಮೇಡಮ್, ಏನು ಚೂರು ಮೋಡ ಇಲ್ಲ ನಾನು. ಒಂದಿನ ಬೆಳಗ್ಗೆ 5 ಗಂಟೆಗೆ ಕಾಲ್ ಮಾಡಿಬಿಟ್ಟು, ಮೇಡಮ್ ಬನ್ನಿ ಮೇಡಮ್, ಈ ಥರ ರಾಜ ಕಾಲುವೆಯಿಂದ ನೀರು ಉಕ್ಕಿ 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 ಕೆರೆ ತುಂಬ್ತಾ ಇದೆ. ಸೊ ಒಂದು ದೊಡ್ಡ ಮಳೆ, ಒಂದು 2-3 ಮಳೆನಲ್ಲಿ ಕೆರೆ ಫುಲ್ ತುಂಬಿಡ್ತು. It was such an amazing day for me. Like ನನ್ನ ಒಂದು ಎಫರ್ಟಿಂದ ಈ ಥರ ನೀರು ಬಂತಲ್ಲ ಕೆರೆಗೆ ಅಂತ. ಆಮೇಲೆ ಕೇಳ್ಪಟ್ಟೆ ಬೋರ್ವೆಲ್ಸ್ಗಳೆಲ್ಲ ರೀಚಾರ್ಜ್ ಆಯಿತು, ಎಷ್ಟೋ 300-400 ಬೋರ್ವೆಲ್ ಸುತ್ತಮುತ್ತ ರೀಚಾರ್ಜ್ ಆಯಿತು ಅಂತ. ಆಮೇಲೆ ಹೋದ ವರ್ಷ ಅಲ್ಲ, ಅದ್ರ ಹೋದ ವರ್ಷ ಮಳೇಲಿ ಕೋಡಿನೂ ಹರಿತು. ನಾನು ನಿಮಗೆ ವೀಡಿಯೋಸ್ ನಾನು ಕೊಡ್ತೀನಿ. ಸೊ ಇವಾಗ ಇನ್ನೊಂದ್ಸತಿ ರಾಜಕ್ಕೆ ಸ್ವಲ್ಪ ಏನಾಗಿದೆಯೋ ಗೊತ್ತಿಲ್ಲ, ಈಗ ಹೋಗಿ ಕ್ಲೀನ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ನೀರಿನ ಪಸೆ ಇದೆ, JCB ಹೋಗೋಕ್ಕಾಗಲ್ಲ. ಇವಾಗ ಈ ವರ್ಷ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಒಂದು ದೊಡ್ಡ ಮಳೆ ಬರುತ್ತೆ ಅಂತ. ಸೊ ಇವಾಗ ಕೆರೆನಲ್ಲಿ ಏನಾಗ್ತಾ ಇದೆ, ಅವರು ಪಲ್ಯೂಷನ್ ಬಿಡ್ತಾ ಇದ್ದಾರೆ, ಇದು ತುಂಬ ವರ್ಷಗಳಿಂದ ಬಿಡ್ತಾ ಇದ್ದಾರೆ. ಅದಕ್ಕೆ ಇವಾಗ ನಾನು ದೊಡ್ಡ ಕೆರೆ ಅದು, ಅದಕ್ಕೆ ಇವಾಗ ಇದು ಡ್ರೈನೇಜು ಪೊಲ್ಯೂಷನ್ ಹೋಗ್ತಾ ಇದೆ ಕೆರೆಗೆ. ಅದೇನಾಗಿದೆ ಅಂದರೆ ಒಂದು ಕಡೆ ಮಾತ್ರ ಸ್ಟ್ಯಾಗ್ನೇಟ್ ಆಗ್ತಾ ಇದೆ ಅದು. ಸೊ ಈ ಕಡೆ ಎಲ್ಲ ಮೀನೆಲ್ಲ ಇದು ಮಾಡ್ತಾ ಇದ್ದಾರೆ, ಅವ್ರುಗಳಿಗೂ ಸಹಾಯ ಮಾಡಿದ್ದೀನಿ. ಮೀನೆಲ್ಲ ಪೋಷಣೆ ಮಾಡ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ಸೊ ಅಲ್ಲೆಲ್ಲ ಬರುತ್ತೆ, ಹಸುಗಳು ಬಂದು ನೀರು ಕುಡಿಯುತ್ತೆ, ಕುರಿಗಳು, ಮೇಕೆಗಳು, ನಾಯಿಗಳು ಎಲ್ಲ ಬಂದು ನೀರು ಕುಡಿಯುತ್ತವೆ. ಆಮೇಲೆ ಈಗ ನನಗೆ ಯೋಚನೆ ಏನಂತ ಹೇಳಿದ್ರೆ, ಈಗ ಅವರು STP ಮಾಡ್ತಾ ಇದ್ದಾರೆ, STP allot ಆಗಿದೆ. STP ಮಾಡಿ STP water ಬಂದ್ಬಿಟ್ರೆ ಅದಕ್ಕೆ ಆ ಪಲ್ಯೂಟೆಡ್ ವಾಟರು, STP water ಇದೆಯಲ್ಲ, ಅದು ಕಂಪ್ಲೀಟ್ ಕೆರೆ ತುಂಬಿಟ್ರೆ ನಮ್ಮ ಪ್ರಾಣಿಗಳಿಗೆ ನೀರು ಇದಾಗುತ್ತೆ. ಅದಕ್ಕೇನೆ ನಾನಿವಾಗ ನಿಮ್ಗೆ ಅವಾಗಲೇ ಹೇಳಿದೆ ಅಲ್ಲ, ಈಗ ಎರಡು ಡಿವೈಡ್ ಮಾಡೋಣ ಅಂತಿದ್ದೀನಿ ಆ ಕೆರೆನ.
ಹ್ಮ್ ಹ್ಮ್ ನ್ಯಾಚುರಲ್ ಬರುವಂಥ ವಾಟರ್.
ಒಂದು ನ್ಯಾಚುರಲ್ ಬರುವಂಥ ವಾಟರು ರಾಜಕಾಲುವೆಯಿಂದ ಬರೋದು, ಇನ್ನೊಂದು ವಾಟರ್ಗೆ ಮಧ್ಯದಲ್ಲಿ ಏನಾದರೂ ಒಂದು ಐಲ್ಯಾಂಡ್ ದಿಬ್ಬದ ಥರ ಮಾಡಿಬಿಟ್ಟು ಅಲ್ಲಿ ಒಂದು ಫಾರೆಸ್ಟೇಷನ್ ಥರ ಮಾಡಿಬಿಟ್ಟು ಈ STP water ಬಂದಿದ್ದೆಲ್ಲ ಅಲ್ಲೇ ಇರಪ್ಪ, ಇದು ನ್ಯಾಚುರಲ್ ವಾಟರ್ ಈ ಕಡೆ ಇರಲಿ ಅನ್ನೋದು ಒಂದು ನನ್ನ ಯೋಜನೆ.
ಹ್ಮ್
ಇವಾಗ ನಾನು ಮಾತಾಡಬೇಕು ಹಳ್ಳಿಯವ್ರ ಹತ್ರ, ಪಂಚಾಯತಿಯವ್ರ ಹತ್ರ ಅದ್ರ ಬಗ್ಗೆ. ಸೊ ಅದು ಮಾಡಿದ್ರೆ ನಮಗೆ ಇವಾಗ ನಮ್ಮ ಪ್ರಾಣಿ ಪಕ್ಷಿಗಳಿಗೆಲ್ಲ ಒಳ್ಳೆ ನೀರು ಇರುತ್ತೆ, ಮೀನು ಗೀರು ಬೆಳೆಯೋ ಮೀನೆಲ್ಲ ವ್ಯಾಪಾರ ಮಾಡೋರಿಗೆಲ್ಲ ಇರುತ್ತೆ. ನನ್ನ ಐಲ್ಯಾಂಡಲ್ಲಿ ಆಲದ ಮರ ಹಾಕಿದ್ದೀನಿ ನಾನು ಮಾಡಿರೋ ಐಲ್ಯಾಂಡಲ್ಲಿ. ನಂದು ನಂದು ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಅಷ್ಟು ಕೆಲಸ ಮಾಡಿ ಅದು ನಂದು ಅನ್ನೋ ಥರ ಆಗೋಗಿದೆ. Somnalli ಕೆರೆ ಅಂದರೆ ರೇವತಿ ಅನ್ನೋ ಥರ. ನೀವು ಗೂಗಲಲ್ಲೂ Somnalli ಕೆರೆ ಅಂದರೆ ರೇವತಿ ಅಂತ ಬರುತ್ತೆ.
ಹ್ಮ್ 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 ಹ್ಮ್
ಅದೊಂಥರ ಅಭಿಮಾನ ಬಂದ್ಬಿಟ್ಟಿದೆ.
ಗೊತ್ತಾಯ್ತು ಗೊತ್ತಾಯ್ತು.
ಆಮೇಲೆ ಅಲ್ಲಿಂದ ಇನ್ನೊಂದು ಕೆರೆ ಇದೆ, ಸುವರ್ಣಮುಖಿ ಕಥೆನೆ, Mukkodlu ಅಂತ ಒಂದು ಕೆರೆ ಇದೆ. ಆ Mukkodlu ಕೆರೆಗೆ ಇದರಿಂದ ಬನ್ನೇರುಘಟ್ಟ ಪ್ರಾಣಿಗಳೆಲ್ಲ ಬಂದು ನೀರು ಕುಡಿತಾ ಇದ್ವಂತೆ. ಇದು is a history. ನಾ ಅದಕ್ಕೆ ಮೂವಿ ಮಾಡಬೇಕು ಅಂತಿರೋದು. ಯಾಕೆ ಅಂತ ಹೇಳಿದ್ರೆ, ಈ ಸೋಮನಹಳ್ಳಿನಲ್ಲಿ ಅವರೆಲ್ಲ ಕಥೆ ಹೇಳಿದ್ರಲ್ಲ, ಸೊ ಒಬ್ರು ಬಂದು ಪದ್ಯನೂ ಬರೆದ್ರು, ಬರುವುದೇ ಬರುವುದೇ ಆ ಹಿಂದಿನ ವೈಭವ ಅಂತ ಒಬ್ರು ಕವಿಗಳಿದಾರಲ್ಲಿ ಸೋಮನಹಳ್ಳಿ. ನಾನು ಕೆಲಸ ಮಾಡೋ ಟೈಮಲ್ಲಿ ನನಗೆ ಬರ್ಕೊಟ್ರು ಒಂದು ಕವಿತೆನ. ಸೊ ಲೈಕ್ ಅವರು ಅಂದರೆ ಹಿಂದೆ ಹೇಗೆ ವೈಭವ ಇತ್ತು ಅಂತ. ವೈಭವ ಹೇಗಿತ್ತು ಗೊತ್ತಾ ಅಲ್ಲಿ? ಎಂಬುದು ನೀರು ಒಂದು ದೊಡ್ಡ ಕೆರೆ, ಆ ಕೆರೆನಲ್ಲಿ complete mineral water, pure water, okay. ಅದಕ್ಕೆ ಕುಡಿದ್ರೆ ನಮಗೆ ಎಷ್ಟೋ ಕಾಯಿಲೆಗಳು ವಾಸಿ ಆಗುತ್ತೆ, ಆ ಥರ ನೀರು. ಅಲ್ಲಿ ಬಂದು ತೊಗೊಂಡೋಗಿ ಬೆಳೆ ಬೇಯಿಸೋರು. ಆಮೇಲೆ ಅವಾಗ ಯಥೇಚ್ಛವಾಗಿ ಎಲ್ಲರಿಗೂ ಫಾರ್ಮಿಂಗ್ಗೆ ನೀರಿತ್ತು. ಆ ಫಾರಮ್ ಲ್ಯಾಂಡ್ಗೆ ಅವರು ಚೆನ್ನಾಗಿ ನೀರು ಸಿಗ್ತಾಯಿತ್ತು. ಅವಾಗ ಒಬ್ಬರು ಗೋಧಿ ಬೆಳೆಯೋರು, ಒಬ್ಬರು ರಾಗಿ ಬೆಳೆಯೋರು, ಒಬ್ಬರು ಭತ್ತ ಬೆಳೆಯೋರು, ಒಬ್ರಿಗೊಬ್ರಿಗೆ ಹಂಚ್ಕೊಂಡು ತರಕಾರಿ ಬೆಳೆಯೋರು. ಅವರೇ ಹಳ್ಳಿಯವರು, ಅವ್ರ ಪಾಡಿಗೆ ಅವ್ರು ಸುಭಿಕ್ಷವಾಗಿದ್ರಾ? ಸೊ ಕಡೆಗೆ ಏನಾಯಿತು ನಮ್ಮ ಮಾಡರ್ನೈಸೇಷನು? ಹೋದ್ರು, ಅಲ್ಲಿ ಬಗದ್ರು, ಕೆರೆ ನೀರು ಹಾಳು ಮಾಡಿದ್ರು. ಆಮೇಲೆ ಎಲ್ಲರೂ ಇವಾಗ ಹಳ್ಳಿಯವರೆಲ್ಲ ಪಾಪ ರೈತರುಗಳೆಲ್ಲ ಬಂದು ಇಲ್ಲಿ ಬೆಂಗಳೂರಿಗೆ ಬಂದು ಡ್ರೈವರ್ಗಳು ಅದು ಇದು ಹಾಗೆ ಸೇರ್ಕೊಳ್ಳೋದು. ಇಲ್ಲಿ ನಮ್ಮ ಬೆಂಗಳೂರು ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ.
Mukkodlu ಕೆರೆ ಅಂತ ಒಂದು ಹೇಳ್ತಾ ಇದ್ರಿ, ಅದು ಎಲ್ಲಿದದು?
ಹಾಂ, ಅದು ಅಲ್ಲೇನೆ, ಅದೇ ಸ್ಟ್ರೆಚ್ಚಲ್ಲೇ ಬರುತ್ತೆ. Mukkodlu ಅಂತ ಒಂದು ಊರಿದೆ ಅಲ್ಲಿ. ಅಲ್ಲೇನು ಗೊತ್ತಾ, ಏನು ಬ್ಯೂಟಿಫುಲ್ ಆಗಿದೆ ಕೆರೆ ಅಂದರೆ, ಆ ಕೆರೆ ಒಂದು 5.5 ಎಕರೆ ಇದೆ. ಕರೋನಾ ಟೈಮಲ್ಲಿ ನಾನು ಅದನ್ನು ರಿಪೇರಿ ಮಾಡೋಕ್ಕೆ ಶುರು ಮಾಡಿದೆ. ಫಸ್ಟ್ ನಾವು ಅದನ್ನು ಒಂದು ಈ ಸ್ಯಾಂಡ್ ಮಾಫಿಯಾ ಅದು ಇದು ಗುಂಡಿಗಳು ಮುಚ್ಚಕ್ಕೆ ಒಂದು ರಿಪೇರಿ ಮಾಡಬೇಕು. ಸೊ ಬಂಡಿರಲ್ಲ ಕೆಲವು ಸತಿ, ಆ ಬಂಡನ್ನು ನಾವು ಕಟ್ಟಬೇಕು ಅಗೇನ್. ಬಂಡನ್ನು ಕಟ್ಟಿ ಅದಕ್ಕೆ ರಾಜ ಕೆನಾಲು ಅಗೇನ್, ಬನ್ನೇರುಘಟ್ಟ ಫಾರೆಸ್ಟು ಆ ಕಡೆ ಬೆಟ್ಟದಿಂದ ಒಂದು ರಾಜ ಕೆನಾಲ್ ಇದೆ. ಸೊ ಆ ಟೈಮಲ್ಲಿ ಏನಾಯಿತು, ನಾನೆಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ರೆಡಿ ಮಾಡಿಕೊಂಡೆ. ಆ ಟೈಮಲ್ಲಿ ಕರೋನಾ ಜೋರಾಯಿತು. ಸೊ ಅಲ್ಲಿ ಹೋಗಿ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ರಾಜ ಕಾಲುವೆಗೆ ಇನ್ನೂ ನನಗೆ ಸರ್ವೆ ಮ್ಯಾಪ್ ಸರ್ವೆ ಕೊಟ್ಟಿಲ್ಲ ಅವರು. ಅದು ಕೊಟ್ಬಿಟ್ರೆ ಅಲ್ಲೂ ಒಂದು ಸೊಲ್ಯೂಷನ್ ಕೊಟ್ಟಾಗುತ್ತೆ. ನಾನು ಪ್ರಾಣಿಗಳು ಬಂದಲ್ಲಿ ಆನೆಗಳು ಎಲ್ಲ ಬಂದು ಕುಡಿಯುವಂತೆ ನೀರು. ಇವಾಗ ಅಲ್ಲಿ ಬಂದರೆ ನೀರಿಲ್ಲ, ಆನೆಗಳು ಇದು ಚಿರತೆಗಳು ಅವೆಲ್ಲ ನೀರಿಗೆಲ್ಲ ಹೋಗುತ್ತವೆ, ನಮ್ಮ ರೋಡಿಗೆ ಬರ್ತವೆ. ಸಿ ಹೇಗೇನು ಅದನ್ನು ಓಡಿಸ್ತಾರೆ, ಏನು ಮಾಡ್ತಾರೆ. ಸಿ ಅದೆಲ್ಲ ಸೊಲ್ಯೂಷನ್ನು. ನಾವು ಈ ಕೆರೆಗಳನ್ನು ಸರಿ ಮಾಡೋದೇ ಒಂದು ಸೊಲ್ಯೂಷನ್.
ಸೊ ಹೀಗೆ Revathi Kamath ಅವರು ಕೆರೆಗಳ ಬಗ್ಗೆ ಮಾತಾಡ್ತಾ ಇದ್ರೆ ಬಹುಶಃ ಮಾತಾಡ್ತಾನೆ ಇರ್ತಾರೆ ಅನ್ಸುತ್ತೆ. ಯಾಕಂದ್ರೆ ಅಷ್ಟೊಂದು ಕೆಲಸ ಮಾಡಿದ್ದಾರೆ ಮತ್ತು ಅಷ್ಟೊಂದು ಇಂಟ್ರೆಸ್ಟ್ ಇದೆ ಅವ್ರಿಗೆ. ಬೇಸಿಕಲಿ ನೋಡಿ, ಒಂದು ಅನ್ಸೋದು ನನಗೆ, Revathi Kamath ಅವರು ತಮ್ಮ ಒಂದು ಯಾವ ಸ್ಟೇಜಲ್ಲಿದ್ದಾರೆ ಆ ಸ್ಟೇಜಲ್ಲಿ ಅವರು ಆರಾಮಾಗಿ ತಮ್ಮ ಮನೆಯಲ್ಲೋ ತಮ್ಮ ಒಂದು ರೆಸಾರ್ಟಲ್ಲೋ ತಮ್ಮ ತಮ್ಮ ಕೆಲಸ ಮಾಡಿಕೊಂಡು ತಮ್ಮ ನೆಂಟರಿಷ್ಟರೆಲ್ಲ ಮಾಡ್ಕೊಂಡು ಕಿಟ್ಟಿ ಪಾರ್ಟಿ ಮಾಡ್ಕೊಂಡು ಇರ್ಬೋದಾಗಿತ್ತು. ಅವ್ರಿಗೇನೂ ಕೊರತೆ ಇಲ್ಲ ಲೈಫಲ್ಲಿ, ಅವ್ರ ಮಕ್ಕಳು ಚೆನ್ನಾಗಿದ್ದಾರೆ, ಎವ್ರಿಥಿಂಗ್ is fine. But ಅವ್ರು ಯಾಕೆ ಕೆರೆಗಳು ಕೈ ಗಲೀಜು ಮಾಡ್ಕೊಳ್ಳೋಂಥ ಕೆಲಸನೇ ಮಾಡೋಕೆ ಇಷ್ಟಪಡಲ್ಲ ನಮ್ಮ ಜನ, ಅಂಥದ್ರಲ್ಲಿ ಯಾಕೆ ಇವ್ರು ಮಾಡ್ತಾ ಇದ್ದಾರೆ ಅಂತ ಒಂದು ಪ್ರಶ್ನೆ ಬರ್ಬೋದು ಭಾಳ ಜನರಿಗೆ ಅಲ್ವಾ?
ಹೌದು, ತುಂಬ ಚೆನ್ನಾಗಿ ಬರುತ್ತೆ.
ಸೊ ಹಾಂ,
ಏನಂದರೆ ನನ್ನ ಮಕ್ಕಳು ಇನ್ನಿಲ್ಲದೆ ಇದ್ದಾಗ ನನಗೆ ಫೆಸಿಲಿಟೀಸ್ ಪ್ರೊವೈಡ್ ಮಾಡಿದ್ದಾರೆ. ಸೊ ನಾ ಎಷ್ಟು ದುಡ್ಡು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು, ಖರ್ಚು ಮಾಡಿ. ಅವ್ರು ಬೇಕಾದ್ರೆ ಎವ್ರಿ ಮಂತ್ ಫಾರಿನ್ ಟೂರ್ ಹೋಗಿ ಬರ್ಬೋದು, ನಾನು ಏನು ಬೇಕಾದ್ರೂ ಮಾಡ್ಬೋದು. ಬಟ್ ನಾನು ಮಲ್ಕೊಂಡ್ರು ನನಗೆ ಕೆರೆಗಳು ಇದ್ರ ಬಗ್ಗೆನೇ ಯೋಚನೆ, ಪ್ರಾಣಿಗಳು, ಬೀದಿ ನಾಯಿಗಳು. ನನಗೆ ನನ್ನ ವ್ಯಕ್ತಿತ್ವನೇ ಹಾಗೆ ಅನಿಸುತ್ತೆ. ನಾ waste of time I don't want to do. Like ಎಲ್ಲುವೆ ನಂಗೆ ಸುಮ್ಮನೆ ಹೋಗೋದು, ಅವ್ರ ಮನೆ ಇವ್ರ ಮನೆ ಹರಟೆ ಹೊಡೆಯೋದು, ಕಿಟಿ ಪಾರ್ಟಿ ಮಾಡೋದು, ಅದೆಲ್ಲ ಇಲ್ಲವೇ ಇಲ್ಲ.
ಇದು
ನಾನು ಇಲ್ಲ ಕ್ಲಬ್ಗಳಿಗೆ ಹೋಗೋದು, ಇಲ್ಲ ಎಲ್ಲರೂ ಇದಕ್ಕೆ ಹೋಗೋದು, ನಾನು ಎಲ್ಲೂ ಹೋಗೋಲ್ಲ. ನಾನು ಹೋದರೆ ಈ ಥರ ನಿಮ್ಗಳು ಕರೀತಿರಲ್ಲ ಇಂಟರ್ವ್ಯೂಸ್, ಅದಕ್ಕೆ ಹೋಗ್ತೀನಿ, ಇಲ್ಲ ಇದಕ್ಕೆ ಹೋಗ್ತೀನಿ, ಎಲ್ಲರೂ ಅವಾರ್ಡ್ಗಳು ಕೊಡೋಕ್ಕೆ ಹೋಗ್ತೀನಿ. ಸೊ ನಾನು ಬೇಡ ನಂಗೆ ಅವಾರ್ಡು ಅಂತ ಹೇಳ್ತೀನಿ ಎಲ್ಲರಿಗೂ, ಇವಾಗ ಸಾಕಾಗೋಯ್ತು ನನಗೂ ಅವಾರ್ಡ್ ತೊಗೊಂಡು. ಸೊ ಅವಾರ್ಡ್ಗಳು ಕೊಡೋಕೆ ಹೋಗ್ತೀನಿ. ಆಮೇಲೆ ರೀಸೆಂಟಾಗಿ ನೆನ್ನೆಲ್ಲ ಮೊನ್ನೆ ನನಗೆ ಸುಧಾಮೂರ್ತಿಯವರು ಮತ್ತು ರೋಹಿಣಿ ಇವರು ನೀಲಕಿಣಿಯವರು ಅವರೆಲ್ಲ ನನಗೆ ಕಾಲ್ ಮಾಡೋಕ್ಕೆ ಟ್ರೈ ಮಾಡಿದ್ರಂತೆ.
ನಿಲ್ಲಕಣಿ
ನಂಗೆ I am so happy. ಆಮೇಲೆ ಅಲ್ಲಿ ಅವ್ರಿಗೆ ಎಲ್ಲಿಂದಾನೋ ಅವರು ನನ್ನನ್ನು ಅಬ್ಸರ್ವ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಸಿ ಈಗ ಏನಾಗುತ್ತೆ ಅಂದರೆ ನಂಗೆ ರೆಕಗ್ನಿಷನ್ ಬರಲಿ ಅಂತ ನಾನು ಖಂಡಿತ ಮಾಡ್ತಿಲ್ಲ. ನನಗಿದು ನಾ ಮಾಡೋದ್ರಿಂದ ಆಫ್ಟರ್ ಎಫೆಕ್ಟ್ಸ್ ಈ ಥರ ಒಂಥರ ಸಿಕ್ತು ನೋಡಿದಾಗ ನಾನು ಮಾಡೋ ಪ್ರಯತ್ನದಿಂದ ನನಗೆ ಒಂದೇ ನಾವು ಏನೋ ಎಲ್ಲರೂ ಒಂದಿನ ಹೊಟ್ಟೋಗ್ತೀವಲ್ವ. ಸೊ ನಾವು ಮಾಡಿಟ್ಟು ಹೋದರೆ ಇವಾಗ ಸೋಮನಹಳ್ಳಿ ಜನ ನನ್ನನ್ನು ಜ್ಞಾಪಿಸ್ಕೋತಾ ಇರ್ತಾರೆ.
ಯಾ ಯಾ ಹ್ಞೂ
ಇವಾಗ ನಾಗನಾಯಕನಹಳ್ಳಿನಲ್ಲಿ, ನಾಗನಾಯಕನಹಳ್ಳಿಗೆ ಎಂಟ್ರಾದೆ, ನಾಗನಾಯಕನಹಳ್ಳಿನಲ್ಲಿ ಎಂಟ್ರಾಗ್ತಿದ್ದಾಗೆ ಒಂದು ಕೊಚ್ಚೆಗುಂಡಿ ನೋಡಿದೆ.
ಆ ಕೊಚ್ಚೆಗುಂಡಿನಲ್ಲಿ ಒಂದು ಎಕರೆ 1.5 ಎಕರೆನಲ್ಲಿ ಕೆರೆ ಕಟ್ಟೆ ಕೇಳಿದ್ದೀರಾ?
ಹ್ಮ್ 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 ಹ್ಮ್
ಕೆರೆ ಕಟ್ಟೆ ಅನ್ನೋದು ಗೊತ್ತಾ? ಕಟ್ಟೆ ಅಂದರೆ ಸ್ಮಾಲರ್ ವರ್ಷನ್ ಆಫ್ ಕೆರೆ, ಅದು ಕಟ್ಟೆ ಅಂತ ಹೇಳ್ತಾರೆ.
ಹಾಂ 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 ಹ್ಮ್
ಅದಕ್ಕೆ ಇವಾಗ ಅದಕ್ಕೂ ಮಳೆ ನೀರೇ ಬರುತ್ತೆ, ಅದಕ್ಕೂ ಎಲ್ಲ ವ್ಯವಸ್ಥೆ ಇರುತ್ತೆ ಬರೋಕ್ಕೆ. ಅದು ಕಟ್ಟೆ ಓವರ್ಫ್ಲೋ ಆದ್ರೂ ನದಿಗೆ ಹೋಗುತ್ತೆ, ಕೆರೆ ಓವರ್ಫ್ಲೋ ಆದ್ರೂ ನದಿಗೆ ಹೋಗುತ್ತೆ. ಈ ನಾಗನಾಯಕನಹಳ್ಳಿನಲ್ಲಂತೂ ಸಿಕ್ಕಾಬಟ್ಟೆ ನನಗೆ ಎಕ್ಸ್ಪೀರಿಯನ್ಸು. ಅದು ಒಂದು schedule tribe, schedule SC ST village.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಅಲ್ಲಿರೋರೆ, ಎಲ್ಲರೂ schedule tribe, not a single ಬೇರೆ ಮನೆ ಇಲ್ಲ ಮನೆ ಅಲ್ಲಿ. ಲೈಕ್ ಇದುವರೆಗೂ ಯಾರು ಪಾಪ ಅಲ್ಲಿ ಹೋಗಿ ಅವ್ರಿಗೇನಾದ್ರು ಸಹಾಯ ಮಾಡ್ಬೋದು ಅನ್ನೋದು ಅವ್ರು ಯೋಚನೆ ಮಾಡಿಲ್ಲ. ಎಂಥ ದುಸ್ಥಿತಿಲಿತ್ತು ಗೊತ್ತಾ? ಅಲ್ಲಿ ಕೆರೆ ಒಂದು ಅಯ್ಯಪ್ಪ ಕೆರೆ ಅಂತ ಒಂದು ಕೆರೆ ಇದೆ. ಆ ಕೆರೆ ಅಂತಲೂ ಲೈಕ್ ಬಂಡು 1.5 ಅಡಿ ಇತ್ತು. ಜನ ಒಂದು ನಡ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ, ಬಂಡು ಲೀಕ್ ಆಗ್ತಾಯಿತ್ತು, ಕೆರೆ ಫುಲ್ ಕಲ್ಲು, ಆಮೇಲೆ ಕೆರೆನಲ್ಲಿ ನೀರಿಲ್ಲ. ಸೊ ಅಲ್ಲಿ ವೆಂಕಟೇಶು ಅಂತ ಒಬ್ಬರು ಪಂಚಾಯತಿ ಮೆಂಬರು, ಅವ್ರು ಬಂದು ನನ್ನನ್ನು ಕರ್ಕೊಂಡು ಹೋದರು. ನಂಗೆ ಫಸ್ಟ್ ಎಂಟ್ರ್ ಆಗ್ತಿದ್ದಾಗೆ ನಾಗನಾಯಕನಹಳ್ಳಿ ಅಂತ ಒಂದು ಬೋರ್ಡ್ ಇದೆ, ಅಲ್ಲಿ ಪಕ್ಕದಲ್ಲಿ ನೋಡಿದ್ರೆ ಗ್ರೀನ್ ಕಲರ್ ನೀರು, ಅದು ನನ್ನ ಯೂಟ್ಯೂಬಲ್ಲಿದೆ ನೋಡಿ, ಗ್ರೀನ್ ಕಲರ್ ನೀರು ತುಂಬಿಟ್ಟಿದೆ.
ಹ್ಮ್
ಅಲ್ಲಿ ನಾನು ಕೇಳಿದೆ, ಇದೇನಿದು ಗ್ರೀನ್ ಕಲರ್ ನೀರು ಅಂತ. ನಾನು ಏನೋ ದೂರದಿಂದ ನೋಡಿದ್ರೆ ಲಾನ್ ಇದೆಯೇನೋ ಅನ್ಸುತ್ತೆ. ಆ ಗ್ರೀನ್ ಕಲರ್ ನೀರಿದೆಯಲ್ಲ, ಅದನ್ನ ನೋಡಿದ್ರೆ ಅಲ್ಲಿ ನೊಣ, ಜಿನಿ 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 ಅಂತ ನೊಣ, ಪಾಚಿ, ಅದು ಕೊಚ್ಚೆ ವಾಸನೆ.
ಪಾಚಿ. ಹ್ಮ್ ಹ್ಮ್
ಆಮೇಲೆ ಎದುರುಗಡೆ ಮನೆ, ಪಕ್ಕದಲ್ಲಿ ಮನೆ, ಆ ಕಡೆ ಮನೆ, ಅಲ್ಲೇ ಬೋರ್ವೆಲ್ಲು, ಅಲ್ಲಿ ಈ ಥರ ಪರಿಸ್ಥಿತಿನಲ್ಲಿ ಅವ್ರು ಜೀವನ ಮಾಡ್ತಿದಾರಲ್ಲ. ಜಸ್ಟ್ ಅವ್ರ ಎದುರುಗಡೆ ಮನೆಯವ್ರನ್ನ ಕೇಳಿದೆ, ಇಲ್ಲಿ ಡೆಂಗು ಮಲೇರಿಯಾ ಅಂತ. ಅವ್ರು ಹೇಳಿದ್ರು, ನಮ್ಮ ಮನೇಲೇ 3 ಸತಿ ಮಲೇರಿಯಾ ಡೆಂಗು ಬಂದಿ ಬರದೇ ಇರುತ್ತಾ ಅಷ್ಟು ಕೊಚ್ಚೆ ಇರುವಾಗ. ಅದಕ್ಕೆ ಇವಾಗ ನನಗೆ ತಲೆ ಕೆಟ್ಟೋಯ್ತು, ಇದನ್ನ ಏನು ಮಾಡೋದು ಅಂತ ಬಂದ್ಬಿಟ್ಟಿದ್ದೀನಿ, ಇದಕ್ಕೇನಾದ್ರು ಸೊಲ್ಯೂಷನ್ ಮಾಡ್ಬೇಕಂತ. ನಾನೇನು ಮಾಡಿದೆ, ಅದನ್ನು ನನ್ನ ವರ್ಕರ್ಸನ್ನ ಬಿಟ್ಟು, JCB ಗಿಸಿಬಿ ಬಿಟ್ಟು ಅದನ್ನು ಒಂದು ಕಟ್ಟೆ ಅದನ್ನು ಒಡೆದ್ಬಿಟ್ಟು ಅದು ಹೊರಗಡೆ ಹರ್ಕೊಂಡು ಹೋದರೆ, ನಾ ಕೇಳಿದೆ ಇದು ಎಲ್ಲಿಗೆ ಹೋಗುತ್ತೆ ಇದು ನೀರು ಓಪನ್ ಮಾಡಿದ್ರೆ ಅಂತ. ಅದು ಇದಕ್ಕೆ ಹೋಗುತ್ತೆ ಡ್ರೈನೇಜ್ ಸಿಸ್ಟಮ್ಗೆ, ಬ್ಯಾಂಗ್ಳೂರ್ ಡ್ರೈನೇಜ್ ಸಿಸ್ಟಮ್ಗೆ ಹೋಗುತ್ತೆ ಅಂದರು. ಸೊ ಅದ್ರದ್ದು ಇನ್ನೂ ನಾನು ಚೆಕ್ ಮಾಡಬೇಕು ಎಲ್ಲಿ ಹೋಗುತ್ತೆ ಅದು ಕರೆಕ್ಟಾಗಿ ಅಂತ. ಅದಕ್ಕೆ ಒಂದು ಹೊರ ಹರಿವು ಮಾಡಿಕೊಟ್ಟೆ. ಅದು ಏನಾಗುತ್ತೆ ಅಂದರೆ ಈ ಪಲ್ಯೂಟೆಡ್ ವಾಟರ್ ಇರುತ್ತಲ್ಲ, ಸೊ ಅದಕ್ಕೆ ನಾವೊಂದು ಈ ಥರ ಒಂಥರ ಹೊರಗಡೆ ಹರ್ಕೊಂಡು ಹೋಗ್ತಿರುವಾಗ ಅಟ್ಲೀಸ್ಟು ಸನ್ಲೈಟ್ಗೆ ಅದು ಎಕ್ಸ್ಪೋಸ್ ಆದಾಗ ಅದೇನಾಗುತ್ತೆ ಅಂತ ಹೇಳಿದ್ರೆ ಡ್ರೈ ಆಗುತ್ತೆ.
ಹ್ಮ್ ಎಕ್ಸ್ಪೋಸ್ ಆಗುತ್ತೆ. ಹ್ಮ್ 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 ಹ್ಮ್
ಸೊ ಎಷ್ಟೋ ಪೊಲ್ಯೂಷನ್ನ ನಾವು ಅವಾಯ್ಡ್ ಮಾಡ್ಬೋದು. ಒಂದು ಕಡೆ ಅದನ್ನು ಸೇರಿಸಿಟ್ಟಾಗ ಅಂಡರ್ನೀತ್ ಇದನ್ನೆಲ್ಲ ಪಲ್ಯೂಟ್ ಮಾಡಿಬಿಡುತ್ತೆ, ಮೇಲ್ಗಡೆ ಎಷ್ಟು ಪೊಲ್ಯೂಷನ್ ಆಗುತ್ತೆ. ಸೊ ಆಮೇಲೆ ಇವಾಗ ಅದಕ್ಕೊಂದು ಪ್ಲಂಬಿಂಗ್ ಸಿಸ್ಟಮ್ ಮಾಡೋಣ ಅಂತ ಇದ್ದೀನಿ. ಸೊ ಅದು ಒಂಥರ ಹೋಗೋ ಜಾಗಕ್ಕೆ ಇವಾಗ ಅದೊಂದು ಮಾಡಿದ್ದೀನಿ ಅಲ್ಲಿ. ಆಮೇಲೆ ಅಲ್ಲಿಂದ ಹೋದರೆ ಒಳಗಡೆ ಒಂದು ಕೆರೆ, ಅಯ್ಯಪ್ಪ ಕೆರೆ ಅಂತ, ಆ ಕೆರೆ 7.5-8 ಎಕರೆನೋ, 7.5-8 ಎಕರೆ ಕೆರೆ. ಅಲ್ಲಿ ನೋಡಿದ್ರೆ ನನಗೆ ಇದು ಏನಪ್ಪ ಈ ಕೆರೆ, ಕೆರೆ ಇದೆಯಾ ಅಂತ ಹೇಳಬೇಕು ಆ ಥರ. ಯಾಕೆಂದರೆ ಎಲ್ಲ ಕಡೆ 18 ಎಲೆಕ್ಟ್ರಿಕಲ್ ಪೋಲ್ಸ್ ಕೆರೆ ಒಳಗಡೆ.
ಕೆರೆ ಒಳಗಡೆನಾ?
ಆ ಕೆರೆ ಒಳಗಡೆ 18 ಎಲೆಕ್ಟ್ರಿಕಲ್ ಪೋಲ್ಸು ನೋಡ್ತಿದ್ದಾಗೆ ಇದೆ ಜಲ್ ಅಂತು. ಈ ಎಲೆಕ್ಟ್ರಿಕಲ್ ಪೋಲ್ಸು ಅಲ್ಲಿ ಒಂದು ಚೂರು ಚೂರು ನೀರಿದೆ ಅಲ್ಲಿ ಇಲ್ಲಿ ಎಲ್ಲ. ನಾನು ಹೇಳಿದೆ ಅವ್ನಿಗೆ, ಮಳೆ ಬಂದಾಗ ನೀರೇನಾದ್ರು ಬರುತ್ತೆ ಇಲ್ಲಿಗೆ ಅಂತ. ಸೊ ನೀರು ಬರುತ್ತೆ ಮೇಡಮ್ ಅಂತ ಸ್ವಲ್ಪ ನೀರು ಇತ್ತು ಅಲ್ಲೊಂಚೂರು ಇಲ್ಲೊಂಚೂರು. ಜಸ್ಟ್ ಇಮ್ಯಾಜಿನ್, ಅದು ಎಲೆಕ್ಟ್ರಿಕಲ್ 11 ವೋಲ್ಟ್ಸ್ ಕೇಬಲು ಇದು, ದೊಡ್ಡ ದೊಡ್ಡ ಪಿಲ್ಲರ್ಸು. ಸೊ ನನಗೆ ನಾನು ಆಮೇಲೆ ಕೆಲವು ಮಿನಿಸ್ಟರ್ಸ್ನ ಕೇಳಿದೆ, ನನಗೊಂಚೂರು ಸಹಾಯ ಮಾಡ್ತೀರಾ ಅದನ್ನು ಪೋಲ್ಸ್ನ ರೀರೂಟ್ ಮಾಡೋಕ್ಕೆ ಅಂತ. ಯಾರೊಬ್ಬರು ರೆಸ್ಪಾಂಡ್ ಮಾಡಲಿಲ್ಲಪ್ಪ ನನಗೆ. ಆಮೇಲೆ ಲೈಕ್ ಎಲೆಕ್ಟ್ರಿಸಿಟಿ ಬೋರ್ಡ್ನವ್ರಿಗೇನೆ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಒಂದು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಒಂದು ಆರ್ಟಿಕಲ್ ಹಾಕಿಸ್ದೆ ಅದ್ರ ಬಗ್ಗೆ. ಅವರು ಇವರು ಇದು ಮಾಡಿದ್ರು ಅಲ್ಲಿ ಇವರು. ಆಮೇಲೆ ಏನಾಯಿತು ಅಂತ ಹೇಳಿದ್ರೆ, ಅದಾದಮೇಲೆ ನಾನು ಅವ್ರಿಗೆ ಹೆದರ್ಸೋಕ್ಕೆ ಸ್ಟಾರ್ಟ್ ಹೆದರ್ಸೋದಲ್ಲ, ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ KEBನವ್ರಿಗೆ, ನೀವೇನಾದರೂ ಮಾಡಿ ಮಾಡಿ ಅಂತ. ಕರೋನಾಗ ಮುಂಚೆ ಅವರು ಹಾಗೂ ಹೀಗೂ ಮಾಡಿ ಗೌರ್ಮೆಂಟಿಂದ ಪರ್ಮಿಷನ್ ತೊಗೊಂಡು ಅದನ್ನು ರೀರೂಟ್ ಮಾಡಿದ್ರು. ನನ್ನ ಜೀವನದ ದೊಡ್ಡ
ಸಾಧನೆ.
ವರ್ಕು ನಾ ಮಾಡಿರೋದು. ಯಾಕೆ ಅಂದರೆ ಗೌರ್ಮೆಂಟ್ನವ್ರು ಮಾಡಬೇಕಾಗಿರೋ ಕೆಲಸನ ನನ್ನ ಮೂಲಕ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಆ ಪೋಲ್ಸನ್ನ ರೀರೂಟ್ ಮಾಡಿಸಿ, ಅದು ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಪಾಸ್ ಆಗ್ತಾಯಿತ್ತದು ಕರೆಂಟು. ಅದನ್ನು ಇವಾಗ ತೆಗೆಸಿ ಅದನ್ನು ಕೆರೆನ ಎಲೆಕ್ಟ್ರಿಕಲ್ ಪೋಲ್ಸ್ ಮುಕ್ತ ಮಾಡಿದೆ. ಆಮೇಲೆ ಯಾವ ಉದ್ದೇಶಕ್ಕೆ ಹಾಕಿದ್ರೋ ಗೊತ್ತಿಲ್ಲ ಕೆರೆಯಲ್ಲಿ ಪೋಲ್ಸ್ನ, ಮುಂದೆ ಏನಾದರೂ ಬಿಲ್ಡಿಂಗ್ ಮಾಡೋ ಐಡಿಯಾ ಇತ್ತೋ ಏನೋ ಗೊತ್ತಿಲ್ಲ. ಆಮೇಲೆ ಅಲ್ಲಿ ಕಲ್ಲುಗಳು
ಕರೆಕ್ಟ್, ಅದನ್ನ ಮಾಡಿರ್ತಾರೆ. ಇದನ್ನ ಹಾಕಿ ಪೋಲ್ಸ್ ಎಲ್ಲ ಹಾಕಿ ಆಮೇಲೆ ಒಂದು ಸ್ವಲ್ಪ ದಿನ ಅದನ್ನ ಮುಚ್ಚಿಬಿಡೋಣ, ಆಮೇಲೆ ಇದನ್ನ ಲೇಔಟ್ ಮಾಡೋಣ ಅನ್ಕೊಂಡಿರ್ತಾರೆ. ಫಸ್ಟು ವ್ಯಕ್ತಿ ಯಾರಲ್ಲಿ ಎಲೆಕ್ಟ್ರಿಸಿಟಿ ಪೋಲ್ಗಳನ್ನ ಹಾಕಕ್ಕೆ ಸ್ಯಾಂಕ್ಷನ್ ಕೊಟ್ಟನೋ ಅವನಿಗೊಂದು ಪ್ರಶಸ್ತಿ ಕೊಡ್ಬೇಕಲ್ವಾ, ಅವಾರ್ಡ್ ಕೊಡ್ಬೇಕು.
ಅವಾರ್ಡು
ಅಲ್ಲ, ಏನು ತಲೆಯಲ್ಲಿ ಏನು ಇಟ್ಕೊಂಡಿರ್ತಾರೆ ಅಂತ ಅಲ್ವಾ, ಒಂದು ಯೋಚನೆ ಮಾಡಲ್ವಾ?
ಏನು ಯೋಚನೆ ಮಾಡಲ್ಲ. ಯಾಕೆಂದರೆ ಜನ ದಂಗೆ ಏಳಬೇಕು, ನಾ ಹೇಳ್ತಾ ಇದ್ದೀನಿ. ಅವಾಗಲೇ ಏನಾದರೂ ಪರಿಸ್ಥಿತಿ ಸಾಧ್ಯ ಹೊರತು ಜನ ನಾವು ತಗ್ಗಿ ಬಗ್ಗಿ ನಡೀತಾ ಇದ್ರೆ ಈ ಥರ ಅನ್ಯಾಯಗಳು ನಡೀತಾನೆ ಇರುತ್ತೆ. ಆಮೇಲೆ ಅಲ್ಲೂ ಅಷ್ಟೇ ಸ್ಯಾಂಡ್ ಮಾಫಿಯಾ ಅದನ್ನೇ ನಾವೊಂದು ಮೂವಿ ಮಾಡ್ಬಿಡ್ಬೋದು. ನಾನು ಅದಕ್ಕೇನೆ ಇದನ್ನೆಲ್ಲ ತಗೊಂಡು ಹಿಂದೆ ಹೇಗಾಯಿತು, ಆಮೇಲೆ ಹೇಗಾಯಿತು, ನಾವು ಹೋದ್ಮೇಲೆ ಹೇಗಾಯಿತು, ಓಕೆ, ನಾನು ಅದನ್ನು ಒಂದು ಮೂವಿ ಮಾಡೋಣ ಅಂತಿದ್ದೀನಿ. ಯಾಕೆಂದರೆ ಇಲ್ಲಿ ಈಗ ನಿಮ್ಮ ವೀಕ್ಷಕರು ನೋಡ್ತಿರೋರು ಎಷ್ಟೋ ಜನಕ್ಕೆ ನನ್ನ ಥರ ಎಂಥೂಸಿಯಾಸಮ್ ಇರ್ಬೋದು ಅಲ್ವಾ? ಸೊ ಅವರು ನಾನು ಮಾಡೋಕ್ಕಾಗಲ್ಲ ಅಂದ್ಕೊಂಡು, ನಾನೊಬ್ಳು ಲೇಡಿ, ನಾನು ಮಾಡೋಕ್ಕಾಗಲ್ಲ, ನಾನೊಬ್ಬ ಏನು ಮಾಡೋಕ್ಕಾಗತ್ತೆ ಅಂದ್ಕೊಂಡಿರೋರಿಗೆ ನಾನೊಂದು ಮೋಟಿವೇಶನ್ ಅಲ್ವಾ?
ಕರೆಕ್ಟ್.
ಸಿ, ಇವಾಗ ನಾನೀಗ ಅಕಸ್ಮಾತ್ ಒಂದು ಇವಾಗ ಇನ್ನೊಂದು ಕೆರೆದು ಹೇಳ್ತೀನಿ ನಿಮ್ಗೆ. ಅದರಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ನಾನೊಂದು ವರ್ಷ ಕೆಲಸ ಮಾಡಿಸ್ದೆ ಅಲ್ಲಿ. ಕೆಲಸ ಮಾಡಿಸಿ ಬಂಡು ನೀವಲ್ಲಿ ಒಂದು ತಿರ್ಕೊಂಡು ಹೋಗೋಕೆ ಒಂದು ರೋಡ್ ಇದೆ, ಒಂದು ಕಾಲು ಫರ್ಲಾಂಗ್ ಉದ್ದ ಇದೆ. ಅದು ಹೇಗೆ ಅಂದರೆ ಆ ಬಂಡ್ ಹತ್ರ ಅಲ್ಲೊಂದು ಚೂರು ಹೆಚ್ಚು ಕಮ್ಮಿ ಆದರೆ ಅದು ಬಿದ್ದೋಗ್ಬಿಡ್ಬೋದು ವೆಹಿಕಲ್ಲು.
ಯಾವ ಕೆರೆ ಇದು ನೀವು ಹೇಳ್ತಿರೋದು?
ನಾಗನಾಯಕನಹಳ್ಳಿ ಕೆರೆ.
ಹಾಂ, ಅಲ್ಲ, ಈ ಅಯ್ಯಪ್ಪ ಕೆರೆಗಿನ ಮುಂಚೆನೇ ನಾಯಕನ ಕೆರೆ.
ಅದೇ ಅಯ್ಯಪ್ಪ ಕೆರೆನೇ ನಾಗನಾಯಕನಹಳ್ಳಿ ಕೆರೆ.
ಹಾಂ ಹಾಂ ಹ್ಞೂ
ಅದು ನಾಗನಾಯಕನಹಳ್ಳಿ ಒಳಗಡೆ ಇರೋದು.
ಹ್ಞೂ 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 ಹ್ಞೂ
ಆಮೇಲೆ ಲೈಕ್ ಹಳ್ಳಿಯವರೆಲ್ಲ ಭಾಳ ನನಗೆ ಸಪೋರ್ಟು. ಲೈಕ್ ಕೆಲವರೊಂದು ವಾಯ್ಸ್ ಎತ್ತಿದ್ರು ಏನೋ ನನ್ನ ಮೇಲೇನೋ ಮಾಡ್ಬೇಕಂತ. ಆದರೆ ಬೇರೆ ಹಳ್ಳಿಯವರೆಲ್ಲ ಸೇರ್ಕೊಂಡು ಸ್ಟಾಪ್ ಮಾಡಿಸಿದ್ರು ಅವರನ್ನು. ಸೊ ನಾನೊಂದು ಬ್ರಾಹ್ಮಿನ್ ಲೇಡಿ ಹೋಗಿ ನಾನು ಅಲ್ಲಿ ವರ್ಕ್ ಮಾಡಿದ್ರು. It's a risky job, but because ಎಷ್ಟು ಹಳ್ಳಿಯವರು ಒಳ್ಳೆಯವರು ಇರ್ತಾರೆ ಅನ್ನೋದಕ್ಕೆ. ಸೊ ನಾನು ಸೇಫು. ನಾನು ಹಳ್ಳಿ ಒಳಗಡೆ ಹೋಗ್ಬಿಟ್ರೆ ಯಾರು ನನಗೊಂದು ಕೂದಲು ಅಲ್ಲಾಡ್ಸೋಕ್ಕಾಗಲ್ಲ, ಅಷ್ಟು ಸೇಫ್. ಯಾಕೆಂದರೆ ಹಳ್ಳಿಯವ್ರು ನನ್ನ ಅಷ್ಟು ಪ್ರೀತಿ ತೋರಿಸ್ತಾರೆ ನನಗೆ. ಒಂಥರ ನಂಗೆ ಅವಾಗ ಮಾಡೋಣ ಮಾಡೋಣ ಅನ್ನೋ ಒಂಥರ ಒಳಗಡೆಯಿಂದ ಇದು ಬರುತ್ತೆ. ನಾನು ಏನು ಇನ್ನೊಂದು ಡೈಮಂಡ್ ಸೆಟ್ ತೊಗೊಂಡು ಏನಾಗಬೇಕಾಗಿದೆ, ಇನ್ನೊಂದು ಇದು ತೊಗೊಂಡು ಏನಾಗಬೇಕಾಗಿದೆ. ನನ್ನ ಮಕ್ಕಳು ಮೊನ್ನೆ ಕಾರ್ ಗಿಫ್ಟ್ ಮಾಡಿದ್ರು. ಸಿ, ನನ್ನ ಇದೆಲ್ಲ ಸರ್ಪ್ರೈಸ್ ಗಿಫ್ಟ್ ಅದು. ಸಿ, ಲೈಕ್ ಏನು ಮಾಡಬೇಕಾಗಿದೆ, ಇನ್ನೊಂದು ಮನೆ ಕಟ್ಟಿ ಏನು ಮಾಡಬೇಕಾಗಿದೆ, ಇನ್ನೊಂದೇನೋ ಆಸ್ತಿ ಮಾಡಿ ಏನು ಮಾಡಬೇಕಾಗಿದೆ. ಈ ಆಸ್ತಿ ಮುಂದೆ ಬೇರೆ ಏನೂ ಇಲ್ಲ ಅಂತ ನಂಗೆ ಅನ್ಸುತ್ತಪ್ಪ. ಸೊ ಅಲ್ಲೊಂದು ಅರಳಿ ಮರದ ಕತೆ, ಅದು ಇನ್ನೊಂದು ಸತಿ ನಿಮ್ಮ ಎಪಿಸೋಡಲ್ಲಿ ಹೇಳ್ತೀನಿ. ಅದು ಸ್ಯಾಂಡ್ ಮಾಫಿಯಿಂದ ಅದು ಒಣಗೋಗಿ ಬಿದ್ದೋಗ್ತಾ ಇತ್ತು ಸಾವಿರಾರು ವರ್ಷದ ಕೆಳಗಡೆದು. ಸೊ ಅಲ್ಲಿ ಹೋಗಿ ನಾನು ಅದನ್ನು ಮಣ್ಣು ಹಾಕಿ 40 ಅಡಿ, ಸೊ ಅದಕ್ಕೆ ಜೀವ ಬರ್ಸಿದ್ದೀನಿ.
ಅದೇನಾ ಅದೇ ಊರಿಂದ ಇದು?
ಅದೇ ಊರ್ದೆ. ಅದಕ್ಕೆ ನನಗೆ ನಾಗನಾಯಕನಹಳ್ಳಿ ಎಲ್ಲೋ ಮೂಲೆ, ನಾನೆಲ್ಲೋ, ನಾವು ಹೋಗಿ ಅರಳಿ ಮರ ಕಾಪಾಡ್ಬೇಕಾದ್ರೆ ಇದು this is nothing but divinity, divine force.
Okay. ಹ್ಞೂ.
ಅಲ್ಲಿ ಅರಳಿ ಆಲದ ಮರದ ಒಳಗಡೆ ಅಲ್ಲೊಂದು ಅರಳಿ ಮರ ಹುಟ್ಟಿದೆ. ಅದಕ್ಕೆ ಏನೋ ದತ್ತಾತ್ರೇಯ ಸ್ವಾಮಿ ವಾಸಸ್ಥಾನ ಆಗತ್ತಂಥದ್ದು. ಸೊ ಇದು ಪುಣ್ಯಸ್ಥಳ ಅಂತ ಎಲ್ಲ ಹೇಳಿದ್ರು. ಆಮೇಲೆ ಅಲ್ಲಿ ಇದಾದ್ಮೇಲೆ ಇವಾಗ ಜನಗಳು ಕಾಯ್ತಾ ಇದ್ದಾರೆ. ಸೊ ನಾನು ದೊಡ್ಡ ದೊಡ್ಡದು ಪೋರ್ಟ್ರೇಟ್ ಹಾಕ್ತಾರೆ ಈಗ ಹಳ್ಳಿ ಹತ್ರ. ಸೊ ಅವ್ರಿಗೆಲ್ಲ ಐಡಿಯಾ ಇದೆ, ಅದು ಅಯ್ಯಪ್ಪ ಕೆರೆ ಹೋಗಿ ರೇವತಿ ಕೆರೆ ಹಾಕ್ಬೇಕಂತ.
ಓಹೋ.
ಯಾಕೆಂದರೆ I redone everything. ಅದೇ ನಾನು ರೋಡ್ ವೈಡನ್ ಮಾಡಿದೆ, ಬಂಡ್ ಇದು ಮಾಡಿದೆ, ರಾಜ ಕಾಲುವೆ ಇದು ಮಾಡಿದೆ, ಕೆರೆನೆಲ್ಲ ಲೆವೆಲ್ ತಂದೆ. ಸೊ ಅದು ಒಂದು ಅದ್ಭುತ ಕೆಲಸ ಆಯಿತು. ಇನ್ನೂ ನಡೀತಾ ಇದೆ. ನಾನು ಎವ್ರಿ ಮಂತ್ ನಾನು ಎಷ್ಟೊಂದು ದುಡ್ಡು ಖರ್ಚು ಮಾಡ್ತಾ ಇದ್ದೀನಿ. ಅಲ್ಲಿ ಒಬ್ಬ ಲೇಬರ್ನ ಇಟ್ಟಿದ್ದೀನಿ ಮರಗಳನ್ನ ಬೆಳೆಸೋಕ್ಕೆ. ಅಲ್ಲಿ ಒಂದಷ್ಟು ಹಣ್ಣಿನ ಮರ ಹಾಕೋಣ. ನನಗೆ ಹಳ್ಳಿಗಳಲ್ಲಿ ಹಣ್ಣಿನ ಮರ ಹಾಕೋದು ಭಾಳ ನನ್ನ ಅಭಿರುಚಿ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಇದು ಒಂದು ಸುಭಿಕ್ಷ ಕಾಲ ಬರುತ್ತೇನೋ ಹಿಂದಿನ ಥರ.
ಹ್ಞೂ ಹ್ಞೂ ಹ್ಞೂ
ಸಿ, ನಾವೀಗ ಒಂದು 50 ಹಲಸಿನ ಮರ, ಒಂದು 100 ನೇರಳೆ ಮರ, ಒಂದು ಇದು ಸೀತಾಫಲ, ಅದು ಇದು ಎಲ್ಲ ಹಣ್ಣಿನ ಮರಗಳು ಹಾಕಿದಾಗ ಸಿ, ಹಳ್ಳಿಯವ್ರು ಬಂದು, ಹಳ್ಳಿ ಮಕ್ಳುಗಳು ಬಂದು ಕಿತ್ಕೊಂಡು ಕಿತ್ಕೊಂಡು ತಿಂತಾರ. 10 ವರ್ಷ, 7-8 ವರ್ಷ ಸಾಕು. ಈಗ ಆಲ್ರೆಡಿ Somnalli ಕೆರೆ ನೀವು ಅದೊಂದು ತೋರಿಸಿ ವೀಕ್ಷಕರಿಗೆ, ಹಲಸಿನ ಹಣ್ಣು ಬಿಟ್ಬಿಟ್ಟಿದೆ. ನಾವು ಫಸ್ಟ್ ಹಣ್ಣು ಮಾರಮ್ಮಂಗೆ ಇದಕ್ಕೆ ಇಡೋಣ ಮಾಡೋಣ ಅಂತ ಮಾತಾಡ್ಕೋತಾ ಇದ್ವಿ. ಸೊ ಒಂದು 8 ವರ್ಷ ನೀವು ಮರ ಹಾಕಿ ಕಾದ್ಬಿಟ್ರೆ, ಅಲ್ಲಿ ಹಳ್ಳೀಲಿ ಹಣ್ಣುಗಳು ಬಂದಾಗ ಯಥೇಚ್ಛವಾಗಿ ಹಲಸಿನ ಹಣ್ಣು ಬಿಟ್ಟಾಗ ಎಲ್ಲರ ಮನೆಯಲ್ಲೂ ಹಲಸಿನ ಹಣ್ಣು ತಿನ್ಬೋದಾ? ಜಾಸ್ತಿ ಆದರೆ ಹೋಗಿ ಹಳ್ಳಿಯವ್ರು ಮಾರ್ಕೋಬೋದಾ? ಆಮೇಲೆ ನೇರಳೆ ಹಣ್ಣು ಫುಲ್ ಹಕ್ಕಿ ಪಕ್ಷಿಗಳು ಜಾಸ್ತಿ ಆಗ್ತಾರೆ. Just imagine that situation. ನಾನು ಒಬ್ಬಳು ಇಷ್ಟೆಲ್ಲ ಮಾಡೋಕ್ಕಾಗತ್ತೆ ಅಂದರೆ ನಿಮ್ಮ ವೀಕ್ಷಕರು ಲಕ್ಷಾಂತರ ಜನ ಇದ್ದಾರೆ.
Yes, so that is the inspiration. ಇದನ್ನು ಸ್ಫೂರ್ತಿಯಾಗಿ ತೊಗೊಂಡು ನಮ್ಮ ನಮ್ಮ ಸುಪರ್ದಿಲಿ ಏನು ಮಾಡೋಕ್ಕಾಗುತ್ತೆ ಅದನ್ನು ದಯವಿಟ್ಟು ಎಲ್ಲರೂ ಮಾಡಿ ಅಂತ ಕೇಳ್ಕೊಳ್ತೀನಿ. ರೇವತಿ ಮೇಡಮ್ ಅವರು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಮತ್ತು ಮಾಡ್ತಾ ಇದ್ದಾರೆ. ನಾ ಹೇಳ್ದಂಗೆ ಅವ್ರಿಗೆ ಮಾಡಬೇಕಂತ ಒಂದು ಏನು ಹೇಳಿ ಯಾರೂ ಪ್ರೆಷರ್ ಕ್ರಿಯೇಟ್ ಮಾಡಿಲ್ಲ, ಅವರ ಒಂದು ಸ್ವ ಇಚ್ಛೆಯಿಂದ ಅವ್ರು ಮಾಡ್ತಾ ಇದ್ದಾರೆ. ಸೊ ಅದನ್ನು ಎಲ್ಲರೂ ಇನ್ಸ್ಪಿರೇಷನ್ ಆಗಿ ನಾವು ತೊಗೊಳ್ಳೋಣ. ನಮ್ಮ ನಮ್ಮ ಸುಪರ್ದಿಲಿ, ನಮ್ಮ ನಮ್ಮ ಪರಿಧಿಯಲ್ಲಿ ಏನು ಮಾಡೋಕ್ಕಾಗುತ್ತೆ ಅದನ್ನು ಎಲ್ಲರೂ ಮಾಡೋಣ ಅಂತ ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.